ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ದೊಡ್ಡಪ್ಪ ಅವ್ರ ತೋಟಕ್ಕೆ ಬಂದಿದ್ದೀವಿ. ಇದು ಮಾಟಲ್ದಿನಿನಲ್ಲಿರೋದು. ಇಲ್ಲಿ ಇವರು ಎಲ್ಲಾನು ಆರ್ಗ್ಯಾನಿಕ್ ಆಗಿ ಬೆಳೆಯೋದು. ಈ ಬಾಳೆಹಣ್ಣುಗಳಾಗಿರ್ಬೋದು ಅಥವಾ ಇಲ್ಲಿ ಇವ್ರ ಹತ್ರ ಸಪೋಟ ಕೂಡ ಇದೆ, ಅದನ್ನು ಇವರು ಆರ್ಗ್ಯಾನಿಕ್ ಆಗಿ ಬೆಳೀತಾರೆ. ನಿಮ್ಗೆ ಯಾರಿಗಾದ್ರೂ ಆರ್ಗ್ಯಾನಿಕ್ ಬನಾನಾಸ್, ಆರ್ಗ್ಯಾನಿಕ್ ಸಪೋಟ ಬೇಕಾಗಿದ್ರೆ ನಾನು ಇವರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವರು ಆರ್ಗ್ಯಾನಿಕ್ ಆಗಿ ಬೆಳೀತಾರೆ ಅನ್ನೋದಕ್ಕೆ ನಿಮಗೆ ಇಲ್ಲೇ ಸಾಕ್ಷಿ ಇದೆ. ಈ ಥರ ಗೊಬ್ಬರನ ಎಲ್ಲ ಗಿಡಗಳಿಗೂ ಕಟ್ಟಿ ಬಾಳೆಹಣ್ಣನ್ನ ಆರ್ಗ್ಯಾನಿಕ್ ಆಗಿ ಬೆಳೀತಾರೆ.
ಅಂದ್ರ ಕೆಳಗ್ ಒಂದಾಗಿದ್ರ.
ಇರ್ಲಿ ಇರ್ಲಿ ಬಿಡಿ, ಏನ್ ಆಗಲ್ಲ ಹೇಳ. ಈ ಕೈ ಹಿಂಗ್ ಹಿಡ್ಕೊಂಡ್ ತಿಂತಿತ್ತ. ಇರ್ಲಿ ತಾರ, ದೊಡ್ಡ ದೊಡ್ಡ ತಾ ಏನ.
ಈ ಥರ ಹೊಲದಲ್ಲಿ ಅಥವಾ ತೋಟದಲ್ಲಿ ಕೂತು ಊಟ ಮಾಡಬೇಕಾದ್ರೆ ನೀವು ಏನೇ ತಿನ್ನಿ, ಅದ್ರ ಟೇಸ್ಟ್ ಇನ್ನೂ ಹೆಚ್ಚಾಗುತ್ತೆ, ರುಚಿ ಡಬಲ್ ಆಗುತ್ತೆ. ಅದಕ್ಕೆ ನಮಗೆ ಯಾವಾಗಲೂ ಹೊಲದಲ್ಲಿ ಅಥವಾ ತೋಟದಲ್ಲಿ ಹೋಗಿ ಊಟ ಮಾಡೋದು ತುಂಬಾ ಇಷ್ಟ ಆಗುತ್ತೆ.
ಖುಷಿ ಆಯ್ತು ನಾನು ಮಿಸ್ ಮಾಡ್ಕೊಂತಿದ್ವಲ್ಲ, ಅಲ್ಲೇ ತಿಂದು ಹೋಗಿದೆ.
ನೆಕ್ಸ್ಟ್ ಟೈಮ್ ಬಂದಾಗ ಎಲ್ಲ ಮಾಡ್ಸ್ಕೊಂಡ್ ಬರೋ.
ನೆಕ್ಸ್ಟ್ ಟೈಮ್ ಏನ್ ಅಲ್ಲಿ ಬಸ್ಸಿಗೆ ಆರಾಮ್ 10 ಗಂಟೆಗೆ ಐತಂತ ಬಂದು.
ಹಿಂಗ.
ಏ, ಇವತ್ತು ಬಂದವ ಹುಡುಗರು ಹೊಲ ನೋಡಿಲ್ಲ.
ಅವ್ರ ಬಾಳ ಕರ್ಕೊಂಡ್ ಬರ್ಕಲ್ಲ ಅವು ಹೊಲಕ್ಕ.
ಸುಮ್ಮನೆ.
ಏನಿದ್ರೆ ಸ್ಕೂಲ್ ಇರುತ್ತೆ ಬರೀ.
ಈಗ.
ಹ್ಮ್ ಹ್ಮ್
ಕಾಯಿ ಹೊಡ್ತೀವಿ ದೇವರಿಗೆ.
ಇವರಿಗೆ ಅಕ್ಕನ ಗಂಡ ಆಗ್ಬೇಕು.
ಹ್ಮ್.
ಅವ್ರು ಮಾತಾಡಂಗಿಲ್ಲ. ಎರಡನೇ ಸಲ ಕೇಳಿದ್ರೆ ಬೇಕಾ ಬೇಡ ಅಷ್ಟೇ.
ಹಾ, ಹಾಕೊಂಡಿ.
ಇನ್ನು ಕೂಡ ದುಡ್ಡು ಕೊಟ್ಟು ತಗೋಬೇಕಲ್ಲ ನೋಡೋಣ.
ಅಲ್ಲ.
ಕಟ್ ಮಾಡ ಹಿಂಗಾಸೆ ಬಾ. ಅಂಪಡ್ಕತ್ತಲ್ಲಿ ಒಳಕತ್ತ ಹೋಗ್ಯಾನ ಏನ? ಮಾರ್ಚ್ನಾಗ ಜಾಸ್ತಿ ಇದು ಸೀಸನ್ ಅಂದ್ರ ಮಾರ್ಚ್ನಾಗ.
ಇಲ್ಲ ಬಾಳೆ ಎಲಿ
ಎಲ್ಲ ಆರ್ಗ್ಯಾನಿಕ್.
ಎಂತದ ಐತ್ ನೋಡ.
ಇಲ್ಲಿ ಬಾಳೆ ಎಲೆಗಳ ಸೈಜ್ನ ನೋಡಿ ಎಷ್ಟು ದೊಡ್ಡದಾಗಿದ್ದಾವೆ ಅಂತ.
ಎಲ್ಲಾರು ಅವ್ರ ಬಟ್ಟಿ ಹಿಂಗ ಇಲ್ಲಿ ಬಂದ್ರ ಚೇಂಜ್ ಮಾಡಿಬಿಡ್ತಾರ ಅವ್ರು.
ನೋಡ್ರಿ.
ಏಸುದೇವು.
ಹಾಕದು.
ಇಶು ಇವೆಲ್ಲ ಮಾಡ್ಕೋ. ಆರ್ಗ್ಯಾನಿಕ್ ಸಪೋಟ ಬೇಕಿದ್ರು ಇದನ್ ಮಾಡ್ತಾರ ಅವ್ರು.
ಇದಕ್ಕಿನ್ನ ದೊಡ್ಡ ಹೋಕ್ಕವ ಅಂದ್ರ ಮಾರ್ಚ್ನಾಗ ಸೀಸನ್ ಇದು.
ಇರ್ಲಿ ಇರ್ಲಿ.
ಏನ ಸಣ್ಣ ಅದಾವ.
ನೀವು ಇಡ್ಬೇಕಾ? ತಾವೇ ಆಗ್ತಾವ ಹಣ್ಣು. ಕಾಯ ಕಾಯ.
ಕಾಯಿ ಅಂದ್ರ ಬಲ್ತಿದ್ದು ನೋಡಿ ನೋಡಿ ಹರಿತೀವಿ. ಎಲ್ಲದಾವ?
ಹಣ್ಣ.
ಸರಿ.
ಕಾಯ್ ಕಾಯ್.
ಹಾ ಅಕ್ಕ. ಏ ವಿಶು, ಫುಲ್ ಆಗ್ಯಾವ ಇಲ್ಲಿ.
ಕಾಯಿ ಆ ಕಡೆ ಜಗ್ಗದಾವ, ತುದಿಗಿಲ್ಲ.
ಬೇ.
ಅವಣ್ಣ.
ಗೋಟು ಆಮೇಲೆ ನಾಯಿಗೂ ಕೊಡಕ್ ಬರ್ತದ ನೋಡು. ಆ ಗೋಟಿ ಕೊಡು, ನಾಯಿನೂ ಕೊಡಕ್ ಬರ್ತದ ಅದು. Dog dog.
ಸಾಕ್ ಸಾಕ್. ಮೊನ್ನೆ ಇವ್ರು ಸ್ವಲ್ಪ ತಗೊಂಬಂದಾರ ಸುಳ್ಳ.
Zebra zebra zebra. ಬ್ರಹ್ಮಾಸ್ತ್ರ ಮಹೇಶ್ವರಂದು ಅದು ಕಟ್ಟಿಟ್ಟು.
ಸಾಕ್ ಸಾಕ್ ಸಾಕ್.
ಕೆಲವು ದಿನಗಳ ಹಿಂದೆ ನೀವು ನಮ್ಮ ಚಾನೆಲ್ನಲ್ಲಿ ಒಂದು ವಿಡಿಯೋ ನೋಡಿರ್ತೀರ, ಮುತ್ತಣ್ಣವರ ನಿಂಬೆ ತೋಟದ ವಿಡಿಯೋ. ನೆಕ್ಸ್ಟ್ ಡೇ ನಾವು ಮತ್ತೆ ಮುತ್ತಣ್ಣವರ ತೋಟಕ್ಕೆ ಬಂದ್ವಿ.
ಸಿರಿ ಮಾರ್ಕೆಟಿಗೆ ತರ್ಬೇ.
10 ರೂಪಾಯಿ ಕೆಜಿ ಅಂತ ಏನ್ ಮಾಡ್ತಿದ್ದಾರೆ? ಎಲ್ಲ ಇಷ್ಟೆಲ್ಲ ಬಳದು ಕಷ್ಟಪಟ್ಟು.
ಇವ್ ನಾಟ ಬಾರ್ದು.
ಅಲ್ಲ, ನಮಗ್ 10 ರೂಪಾಯಿ ಕೊಟ್ರೆ ಇಷ್ಟು ಕೊಡ್ತಾರ ರಾಯಚೂರಾಗ.
ಹ್ಮ್.
ಅಮಿತ, ಆ ಸತೆ ಬಂದಾಗಿನ ಹೂ ಬಿಟ್ಟಿದ್ವಿ ಇವು ಚೊಳಂಬ್ರಿಕಾಯಿ.
ಇದನ್ನೆಲ್ಲ ನಾವು ಫ್ರೆಶ್ ಆಗಿ ನಮ್ಮ ಕೈಯಿಂದನೇ ನಾವು ಪಿಕ್ ಮಾಡಿದ್ದೀವಿ. ಸಿಟಿನಲ್ಲಿ ಇರೋರೆಲ್ಲ ಒಂದ್ಸರಿ ವೆಕೇಶನ್ಸ್ ಅಂತ ಹೋಗೋದಾದ್ರೆ ಈ ಥರ ಹಳ್ಳಿಗಳಿಗೆ, ತೋಟಕ್ಕೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬನ್ನಿ. They will definitely enjoy, because ಈ ಥರ ಲೈಫ್ ನೀವು ಎಷ್ಟು ದುಡ್ಡು ಕೊಡ್ತೀರಂದ್ರೂ ನಿಮಗೆ ಸಿಗಲ್ಲ. ಸಿಗ್ತಿದೆ ಅಂತ ಅಂದರೆ ಆ ಚಾನ್ಸ್ ಮಿಸ್ ಮಾಡ್ಕೋಬೇಡಿ. ಒಂದ್ಸರಿ ಆದರೂ ನಿಮ್ಮ ಮಕ್ಕಳನ್ನ ಈ ಥರ ಪ್ಲೇಸ್ಗೆ ಕರ್ಕೊಂಡು ಹೋಗಿ.
ಅವ್ರವ್ರ ಅಮ್ಮನ ಹೆಂಗೆ ಹುಡುಕ್ತಾವ ನೋಡಲ್ಲಿ. ಹೋಗಿ ಹೋಗಿ, ನೀನು ಹೋಗು ಸೀದಾ ನೋಡಾಗ ಅಷ್ಟರಲ್ಲಿ ಅವ್ರ ಅಮ್ಮನ ಹುಡುಕಿ ಹೋಗ್ಬಿಡ್ತಾವ.
ಹೆಂಗೆ ಇರ್ತಾವ?